ನಮ್ಮ ಅತ್ತೆನ ಕಂಟೆಂಟ್ ಕೊಡುತ್ತೆ ಅಂತಕ್ಕೆ ಏನಂತ ಗೊತ್ತಾ? ಇವತ್ತಾಲೆ ಬೆಳಗ್ಗೆ ಎದ್ದು ನೋಡ್ರೆ ಅಲ್ಲಿ 9:30ಗೆ ಹೋಗಿತ್ತು. ಇನ್ನೇನು ಮಾಡೋದು ಅಂತ ಆಚೆ ಬಂದು ನೋಡ್ರೆ ನಮ್ಮ ಅಪ್ಪ ಅಲ್ಲೇ ಪರಂಗಿ ಕಟ್ ಮಾಡ್ತಿತ್ತು. ಸೀಡ್ಸ್ ಕುಡಿಯೋಣ ಅಂತ ಒಳಗಡೆಗೆ ಬಂದೆ ನಾನು. ಅಲ್ಲೋಗಿ ನೋಡಿದ್ರೆ ನಾನು ರಾತ್ರಿ ಸೀಡ್ಸ್ನೇ ನೆನೆಹಾಕಿರಲಿಲ್ಲ. ಇನ್ನೇನು ಮಾಡೋದು ಅಂತ ಸೀಡ್ಸ್ನ ನೆನೆ ಹಾಕಿ ಎಕ್ಸಸೈಸ್ ಮಾಡೋಣ ಅಂತ ಮೇಲಕ್ಕೆ ಹೋದೆ. ನಮ್ಮಪ್ಪ ಅದೇ ಟೈಮ್ಗೆ ನಾಯಿಗೆ ಸ್ನಾನ ಮಾಡಿಸ್ತೀನಿ ಕರ್ಕೊಂಬ ಮೇಲಕ್ಕೆ ಅಂತು. ನಡಿಮೇಕೆ ಓಯ್ ರಾಕಿ, ಸ್ನಾನ ಅಂದ್ರೆ ಆಗಲ್ಲ ಅಲ್ವಾ ನಿಂಗೆ ಸ್ನಾನ ಅಂದರೆ? ನಡಿ ಮೇಕೆ ನಡಿ. ನಮ್ಮ ಅಪ್ಪ ರಾಕಿಗೆ ಹೆಂಗೆ ಬುಸ್ತಿತ್ತು ಅಂದರೆ ನಮ್ಮ ರಾಕಿ
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಎಕ್ಸಸೈಸ್ ಎಲ್ಲ ಮುಗಿಸಿ ಬರೋಷ್ಟಕ್ಕಾಗಲೇ 10:45 ಹೋಗಿತ್ತು. ನಮ್ಮ ಅಪ್ಪ ಅಲ್ಲೇ ಇಕ್ಕಿದ್ದ ಪರಂಗಣ ತಿನ್ಕೊಂಡು ನಾನು. ಅಕ್ಕ ಟೊಮಾಟೊ ಬಾತ್ ಮಾಡಿದ್ಲು, ತಿನ್ಕೊಂಡು ನೋಡಿದ್ರೆ ನಮ್ಮ ರಾಕಿ ಸ್ನಾನ ಮಾಡಿ ಒಳ್ಳೆ ಐಲಾಡ್ದಂಗೆ ಆಡ್ತಿದ್ದ. ಬೆಳಗ್ಗೆ ನೆನೆಹಾಕಿದ ಸೀಡ್ಸ್ ಕುಡ್ದು ನಮ್ಮ ಅತ್ತೆಗೆ ಮನೆ ಕಡೆಗೆ ಹೊರಟೆ ನಾನು. ನಮ್ಮ ಅತ್ತೆನ ಕಂಟೆಂಟ್ ಕೊಡುತ್ತೆ ಅಂತ ಕೇಳಿದ್ಕೆ ಏನು ತೋರ್ಸಂತ ಗೊತ್ತಾ? ಹಾಂ, ನಾನೆಷ್ಟೇ ಬೆಳೆದಿದ್ರು ನಮ್ಮ ಮನೆಯವ್ರ ಕಣ್ಣಿಗೆ ನಾನು ಚಿಕ್ಕವನೇ ಇನ್ನು. ಅದೇ ಟೈಮ್ಗೆ ಬಂದು ನಮ್ಮ ಫ್ರೆಂಡ್ಸು ಪಲಾವ್ ಮಾಡೋಣ ಅಂದರು. ನೋಡಿ, ಇವರೇ ನಮ್ಮ ಇನ್ಸ್ಪೆಕ್ಟ್ರು.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಅಲ್ಲೇ ಇದ್ದಿದ್ದು ಸಿಬಿನ ಎತ್ಕೊಂಡು ಆಟ ಆಡ್ಸಿದ್ದಾರೆ. ಇವ್ರನ್ನ ಪ್ಲಾನ್ ಹೇಳ್ರಲ್ಲ ಅಂದರೆ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಮ್ಮ ಹುಡುಗ ಈ ಚಳಿಲು ಬಟ್ಟೆ ಬಿಚ್ಕೊಂಡು ಓಡಾಡ್ತಿದ್ದ. ಅಲ್ಲೇ ಒಂದು ಹಳೆ JCB ನಿಂತಿತ್ತು, ಅದಕ್ಕೆ ನಮ್ಮ ಹುಡುಗ ಹತ್ತಿ ಓಡ್ತಿದ್ದ.
1, 2, 3, 4. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಟಣ್.
ಬರ್ರೋ ಪಲಾವ್ ಮಾಡೋಣ ಅಂತ ಕರೆದ್ಬಿಟ್ಟು ಮನೆಗೆ ಹೋಗಿ ಊಟ ಮಾಡ್ತಾನಂತೆ. ಈಗೇನೋ ಮಳೆ ಬರ್ತದೆ ಅಂತ ಎಲ್ಲ ಹೋಟ್ಲು ಹೋಯ್ತಿದ್ದೋ ತಿನ್ನೋಕ್ಕೆ. ಹೋಟ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ಹುಡುಗನ ಗಾಡಿ ಪಂಚರ್ ಆಗೋದ, ಅದಕ್ಕೆ ಒಂದೇ ಕಡೆ ನಾಲ್ಕು ಜನ ಹೋಗ್ತಿದ್ದು. ನಮ್ಮೂರಲ್ಲಿ ಮಳೆ ಇರಲಿಲ್ಲ, ಪಕ್ಕದೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಮಳೆಯಲ್ಲೂ ಕೂಡ ಬಿಡಲಿಲ್ಲ, ಏನೋ ತಿನ್ನಲೇಬೇಕು ಅಂತ ಹೋಯ್ತಿದ್ದೆವು ನಾವೆಲ್ಲ. ನಾವು ಮೂರು ಜನ ಇಲ್ಲಿ ಕೂತಿದ್ರೆ ಇನ್ನು ಮೂರು ಜನ ಅಲ್ಲೋಗಿ ಆರ್ಡ್ರ್ ಮಾಡ್ತಿದ್ರು. ಆರ್ಡ್ರೆಲ್ಲ ಬಂದ ಮೇಲೆ ನಮ್ಮ ಹುಡುಗರು ಏನು ಮಾಡ್ರು ಗೊತ್ತಾ? ಅಲ್ಲೇ ಇದ್ದಿದ್ದ ಸಾಸ್ನ ತೆಗೆದು ಪ್ಯಾಂಟ್ ಮೇಲೆ ಚೆಲ್ಬಿಟ್ರು. ಹೆಲ್ಪ್ ಮಾಡ್ರಲ್ಲ ಅಂತ ಹೇಳಿದ್ರೆ ಎಲ್ಲ ಕಿಸ ಕಿಸ ಅಂತ ನಗ್ತಿದ್ರು. ಅಲ್ಲೇ ಇದ್ದಿದ್ದು ಬಟ್ಟೆ ತಂಡಿ ಒರ್ಸ್ಕೊತಿದ್ದೆ. ಎಲ್ಲ ಚೆನ್ನಾಗಿ ಜಡ್ದ್ಬಿಟ್ಟು ಮನೆ ಕಡೆಗೆ ಹೊರಟು. ಈಗ ಅಲ್ಲಿಂದ ಬಂದು ನಾವೆಲ್ಲ ಕ್ರಿಕೆಟ್ ಆಟ ತಕೋದು.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲ.
ಸೀದಾ ಅಲ್ಲಿಂದ ಮನೆಗೆ ಹೊರಟು ಗಾಯ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ, ಬಾಯ್.